ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಪುರಂದರದಾಸರ ಕೃತಿ ಕೇಶವನಾಮ. ಅಚ್ಯುತಾನಂತ ಗೋವಿಂದ ಹರಿ ಸಚ್ಚಿದಾನಂದ ಸ್ವರೂಪ ಮುಕುಂದ, ಅಚ್ಯುತಾನಂತ ಗೋವಿಂದ ಕೇಶವ ಕೃಷ್ಣ ಮುಕುಂದ ಹರಿ ವಾಸುದೇವ ಗುರು ಜಗದಾದಿ ವಂದ್ಯ ಯಶೋದೆಯ ಸುಕೃತದ ಕಂದ ಸ್ವಾಮಿ ಶೇಷಶಯನ ಭಕ್ತ ಹೃದಯಾನಂದ ಅಚ್ಯುತಾನಂತ ಗೋವಿಂದ. ನಾರಾಯಣ ನಿಮ್ಮ ನಾಮ ಎನ್ನ ನಾಲಿಗೆ ಮೇಲಿರಬೇಕೆಂಬ ನೇಮ, ನಾನು ಬೇಡುವೆ ನಿಮ್ಮ ನಾಮ, ಪ್ರಾಣ ಪಯಣ ಸಮಯ ಕೊದಗಲಿ ಗುಣಧಾಮ ಅಚ್ಯುತಾನಂತ ಗೋವಿಂದ. ಮಾಧವ ಮಂಗಳ ಗಾತ್ರ ಸ್ವಾಮಿ ಯಾದವ ಕೈಲಾಸವಾಸನ ಮಿತ್ರ, ಮಹಿಮೆ ಕೇಳಿದರೆ ವಿಚಿತ್ರ, ನಿನ್ನ ಮನ ಮೆಚ್ಚಲಿ ಸತ್ಯಭಾಮ ಕಳತ್ರ ಅಚ್ಯುತಾನಂತ ಗೋವಿಂದ. ಗೋವಿಂದ ಗೋಪಾಲ ಬಾಲ ಸೋಳ ಸಾಸಿರ ಗೋಪ್ಯರ ಆನಂದ ಲೀಲಾ ಲೀಲಾಮಾಣಿ ಮುಕ್ತ ಮಾಲಾ, ನಿಮ್ಮನೇನೆಂದು ಕರೆಯಲಿ ಸುಗ್ರೀವ ಪಾಲ ಅಚ್ಯುತಾನಂತ ಗೋವಿಂದ. ವಿಷ್ಣು ಚಕ್ರವು ಬಂದು ಸುತ್ತಿ ಮೂರು ಸೃಷ್ಟಿಯನ್ನೆಲ್ಲ ತಿರುಗಿ ಬೆನ್ನಟ್ಟಿ ಕೃಷ್ಣ ಸಲಹೆಂದು ಮೊರೆಯಿಟ್ಟ ಮುನಿ ಶ್ರೇಷ್ಠಾಗಿಷ್ಟರ ಮೇಲೆ ಅಭಯವ ಕೊಟ್ಟೆ ಅಚ್ಯುತಾನಂತ ಗೋವಿಂದ. ಮಧುಸೂದನ ಮಾರ ಜನಕ ಮಾದ ಗಜ ಸೀಳಿ ಮಲ್ಲರ ಗೆಲಿದೆ ನೀ ತವಕ ಒದಗಿ ಕಂಸನ ಕೊಂದ ಬಳಿಕ ನೀನು ಮುದುಕಾಗೆ ಪಟ್ಟವ ಕಟ್ಟಿದೋ ಧನಿಕ ಅಚ್ಯುತಾನಂತ ಗೋವಿಂದ.
ತ್ರಿವಿಕ್ರಮ ತ್ರೈಲೋಕ್ಯನಾಥ ದೇವ ತ್ರಿಪುರಾದ ಸಂಸುಸ್ತತಿಯರ ವ್ರತಕ್ಕೆ ವಿಘಾತ ಯದು ಅಂಶ ಪಾಂಡವ ಪ್ರೀತ ಎನ್ನ ಹೃದಯದೊಳಲ್ಲಡಗಿರೋ ಶ್ರೀ ಜಗನ್ನಾಥ ಅಚ್ಯುತಾನಂತ ಗೋವಿಂದ. ವಾಮನ ರೂಪಿಲಿ ಬಂದು ಬಲಿಯ ದಾನವ ಬೇಡಲು ಉಚಿತವು ಎಂದು ಧರೆಯ ನೆನೆಯಲು ಅಂದು ಬೆಳೆದು ಧಾರುಣಿ ಎಲ್ಲವ ನಳದೋ ನೀನಂದು ಅಚ್ಯುತಾನಂತ ಗೋವಿಂದ. ಶ್ರೀಧರ ಶೃಂಗಾರ ಹಾರ ದಿವ್ಯ ಶ್ರೀವತ್ಸಲಾಂಛನ ಶ್ರೀ ರಘುವೀರ ವಾರಿಧಿ ಸಮ ಗಂಭೀರ ಧೀರ ಕ್ರೂರ ರಕ್ಕಸರನ್ನೆಲ್ಲರ ಸಂಹಾರ ಅಚ್ಯುತಾನಂತ ಗೋವಿಂದ. ಋಷಿಕೇಶ ಬೃಂದಾವನದಲ್ಲಿ ನೀನು ಹರುಷದಿ ಕೊಳಲನೂದುತ ಯಮುನೆಯಲಿ ಸತಿಯರ ಸಮ್ಮೇಳದಲ್ಲಿ ನೀನು ಧರಿಸಿದ ಮಂದಾರ ಮಾಲೆ ಕೊರಳಲ್ಲಿ ಅಚ್ಯುತಾನಂತ ಗೋವಿಂದ. ಪದ್ಮನಾಭ ಕೇಳೋ ಘನ್ನ ಪಾದ ಪದ್ಮವ ತೋರಿಸೋ ಬೇಗನೆ ನಿನ್ನ ಮುದ್ದು ಮುಖವ ತೋರಿಯನ್ನ ಬೇಗ ಉದ್ಧಾರ ಮಾಡೆಂದು ಬೇಡುವೆ ನಿನ್ನ ಅಚ್ಯುತಾನಂತ ಗೋವಿಂದ. ದಾಮೋದರ ಗುಣಧಾಮ ಸ್ವಾಮಿ ದಾನವಾಂತಕ ಯದುಕುಲ ಸಾರ್ವಭೌಮ ನೀಲಮೇಘ ನಿಭ ಶ್ಯಾಮ ಕೃಷ್ಣ ನೀಳಪ ನೀಳಪತ ಎಂಬ ಬಹುಪುಣ್ಯ ನಾಮ ಅಚ್ಯುತಾನಂತ ಗೋವಿಂದ. ಸಂಕರ್ಷಣ ಧನುಜ ಹರಣ ದೇವ ಪಂಕಜ ಮುಖಿ ದ್ರೌಪದಿ ಮೇಲೆ ಕರುಣ ಕುಂಕುಮಾಂಕಿತ ರೇಖಾಚರಣ ನಿಜ ಕಂಕಣ ಕೇಯೂರ ಕೌಸ್ತುಭಾಭರಣ ಅಚ್ಯುತಾನಂತ ಗೋವಿಂದ. ವಾಸುದೇವ ಕೇಳೋ ನಿನ್ನ ದಿವ್ಯ ಸಾಸಿರ ನಾಮವ ನೆನೆವನೇ ಧನ್ಯ ಬೇಸರದೆ ಸಲಹ ಬೇಕೆನ್ನ ತೂಸು ಘಾಸಿಯ ಮಾಡದೆ ಕರುಣಾ ಸಂಪನ್ನ ಅಚ್ಯುತಾನಂತ ಗೋವಿಂದ.
ಪ್ರದ್ಯುಮ್ನನೆಂದು ನಾ ಕರೆದೆ, ಎನ್ನ ಬದ್ಧವಾದ ದುಷ್ಕರ್ಮವ ಕಳೆದೆ, ದುರ್ಬುದ್ಧಿ ದುರ್ವಾಕ್ಯ ಮೆರೆದೆ, ಸಾಧು ಸಜ್ಜನರ ಸಂಗ ನಿನ್ನಿಂದ ಬೆರೆದೆ. ಅಚ್ಯುತಾನಂತ ಗೋವಿಂದ. ಅನಿರುದ್ಧ ಅನುದಿನದಲ್ಲಿ ನೀನು ವಿನಯದಿಂದಿದ್ದು ಗೋಪಿಯರ ಮನೆಯಲ್ಲಿ, ಸನಕಾದಿ ವಂದ್ಯ ನಿನ್ನ ನಗಲಿ, ಒಂದು ಕ್ಷಣ ಬಿಟ್ಟಿರಲಾರೆ ನಿಲ್ಲೋ ಮನದಲ್ಲಿ. ಅಚ್ಯುತಾನಂತ ಗೋವಿಂದ. ಪುರುಷೋತ್ತಮಗಾರು ಸಾಟಿ, ಪರಬ್ರಹ್ಮ ಸ್ವರೂಪಿಯೇ ನಿನಗಾರು ಪೋಟಿ, ಮಹಿಮೆ ಕೇಳಿದರೊಂದು ಕೋಟಿ, ನಿನ್ನ ಹೃದಯದೇ ಬ್ರಹ್ಮಾಂಡ ಕಂಡೆ ಕಿರೀಟಿ. ಅಚ್ಯುತಾನಂತ ಗೋವಿಂದ. ಅಧೋಕ್ಷಜ ಅಸುರ ಸಂಹಾರಿ, ಕೃಷ್ಣ ಅದ್ಭುತ ರೂಪ ಶಿಶುಪಾಲನಹಾರಿ. ಅಧೋಕ್ಷಜ ಅಸುರ ಸಂಹಾರಿ, ಕೃಷ್ಣ ಅದ್ಭುತ ರೂಪ ಶಿಶುಪಾಲನ ವೈರಿ, ಭಕ್ತರ ಪಾಲಿಪ ಶೌರಿ, ಅಜಾಮಿಳ ನಾರದನನ್ನೇ ಕಾದೆ ಮುರಾರಿ. ಅಚ್ಯುತಾನಂತ ಗೋವಿಂದ. ನರಸಿಂಹ ರೂಪವ ತಾಳ್ದಿ, ಕಂದ ಕರೆಯೇ ಕಂಬಾದಿ ಬಂದು ಕರುಣಾದಿ ಕಾಯ್ದಿ, ದುರುಳ ಹಿರಣ್ಯಕನ ಶೀಳ್ದಿ, ಅವನ ಕರುಳ ಬಗೆದು ವನ ಮಾಲೆ ಹಾಕಿದಿ. ಅಚ್ಯುತಾನಂತ ಗೋವಿಂದ. ಅಚ್ಯುತ ನೀನತಿ ಮುದ್ದು, ಗೋಪಿ ಬಚ್ಚಿಟ್ಟ ಹಾಲು ಮೊಸರು ಬೆಣ್ಣೆ ಮೆದ್ದು, ತುಚ್ಛ ಶಕಟನ ಕಾಲಿಲೊದ್ದು, ಕಾಡು ಕಿಚ್ಚು ನುಂಗಿ ಪಾಲಿಸಿದಿಯೋ ನೀ ಗೆದ್ದು. ಅಚ್ಯುತಾನಂತ ಗೋವಿಂದ. ಜನಾರ್ದನ ರೂಪ ನೀನಾಗಿ, ಎನ್ನ ಮನದ ಕರ್ಮವ ತೊಲಗಿಸೋ ನೀ ಮುಂದಾಗಿ, ಮುನಿಗಳೆಲ್ಲರೂ ಒಂದಾಗಿ, ಈತನು ನಿನ್ನದೆಂಬರು ಕೇಳೋ ನಿಜವಾಗಿ. ಅಚ್ಯುತಾನಂತ ಗೋವಿಂದ. ಉಪೇಂದ್ರ ರೂಪದಿ ನೀ ಬಂದಿ, ಅಪ್ರಮೇಯ ಕಾಳಿಂಗನ ಮಡುವ ಧುಮುಕಿದಿ, ಉಪೇಂದ್ರ ರೂಪದಿ ನೀ ಬಂದಿ. ಅಪ್ರಮೇಯ ಕಾಳಿಂಗನ ಮಡುವ ಧುಮುಕಿದಿ, ನಾಗನ ಹೆಡೆಗಳ ತುಳಿದಿ. ನಾಗ ಪತ್ನಿಯಾರು ಬೇಡೆ ಪತಿಯ ಪಾಲಿಸಿದಿ. ಅಚ್ಯುತಾನಂತ ಗೋವಿಂದ. ಹರಿಹರಿ ಎಂದರೆ ಪಾಪ ರಾಶಿ ಹರಿದು ಹೋಯಿತು ಎನ್ನ ಮನದ ಸಂತಾಪ. ಸರ್ವರೊಳಗೆ ವಿಶ್ವರೂಪ, ನಿನ್ನ ನೆರೆ ನಂಬಿದವರನ್ನು ಸಲಹುವ ಭೂಪ. ಅಚ್ಯುತಾನಂತ ಗೋವಿಂದ. ಕೃಷ್ಣ ಕೃಷ್ಣನೆಂಬ ಸೊಲ್ಲ ಕೇಳಿ ನಷ್ಟವಾಯಿತು ಎನ್ನ ಪಾಪಗಳೆಲ್ಲ. ಕೃಷ್ಣ ಕೃಷ್ಣನೆಂಬ ಸೊಲ್ಲ ಕೇಳಿ ನಷ್ಟವಾಯಿತು ಎನ್ನ ಪಾಪಗಳೆಲ್ಲ. ಮುಟ್ಟಿ ಭಜಿಸಿರೋ ನೀವೆಲ್ಲ, ಪುರಂದರ ವಿಠಲನಲ್ಲದೆ ಮತ್ತೆ ಬೇರಿಲ್ಲ. ಮುಟ್ಟಿ ಭಜಿಸಿರೋ ನೀವೆಲ್ಲ, ಪುರಂದರ ವಿಠಲನಲ್ಲದೆ ಮತ್ತೆ ಬೇರಿಲ್ಲ. ಮುಟ್ಟಿ ಭಜಿಸಿರೋ ನೀವೆಲ್ಲ, ಪುರಂದರ ವಿಠಲನಲ್ಲದೆ ಮತ್ತೆ ಬೇರಿಲ್ಲ. ಅಚ್ಯುತಾನಂತ ಗೋವಿಂದ. ಹರಿ ಸಚ್ಚಿದಾನಂದ ಸ್ವರೂಪ ಮುಕುಂದ, ಅಚ್ಯುತಾನಂತ ಗೋವಿಂದ.
ಹರೇ ಶ್ರೀನಿವಾಸ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಮಸ್ಕಾರ.